ಸಮಾಜದಲ್ಲಿ ಇವತ್ತಿಗೂ ಕೂಡ ಅಸಮಾನತೆ ಇದೆ. ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ನಾವು ಸಮಾಜದಲ್ಲಿರ್ತಕ್ಕಂಥ ತೊಂಬತ್ತು ಪರ್ಸೆಂಟ್ ಜನರ ಪರ ಇದ್ದೇವೆ. ಆದ್ರೆ ನೀವೇನ್ ಮಾಡ್ತೀರಿ? ಸಮಾಜದಲ್ಲಿರ್ತಕ್ಕಂಥ ಹತ್ತು ಪರ್ಸೆಂಟ್ ಜನರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತೀರಿ, ಆರ್ಥಿಕವಾಗಿ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ನಿಮಗೆ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಶೇಕಡ ಹತ್ತರಷ್ಟಿರುವ ಶ್ರೀಮಂತ ವರ್ಗದವರ ಸಂಪತ್ತು ಮೂವತ್ನಾಲ್ಕು ಪರ್ಸೆಂಟ್ ಇತ್ತು. ಮೂವತ್ನಾಲ್ಕು ಪರ್ಸೆಂಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಐವತ್ತೇಳು ಪಾಯಿಂಟ್ ಏಳು ಪರ್ಸೆಂಟ್ ಬೆಳೆದು ಬಿಡ್ತು. ಫ್ರಮ್ ತರ್ಟಿ ಫೋರ್ ಟು ಐವತ್ತೇಳು ಪಾಯಿಂಟ್ ಏಳು ಅಷ್ಟು ಬೆಳೆದು ಬಿಟ್ಟದೆ. ಅದೇ ಐವತ್ತು ಪರ್ಸೆಂಟ್ ರಷ್ಟಿರುವ ಜನರ ಸಂಪತ್ತು ಇಪ್ಪತ್ತೆರಡು ಪಾಯಿಂಟ್ ಎರಡಿತ್ತು ತೊಂಬತ್ತರಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ. ಅವ್ರದ್ದು ಹದಿನೈದಕ್ಕೆ ಇಳಿದು ಬಿಟ್ಟಿದೆ. Is it due to economic correct economic policy? ಸಮಾಜದಲ್ಲಿ ಇವತ್ತಿಗೂ ಕೂಡ ಅಸಮಾನತೆ ಇದೆ. ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಬಡವರಾಗ್ತಾ ಇದ್ದಾರೆ. ಇದನ್ನ ಈ ಅಸಮಾನತೆಯನ್ನು ತೊಡೆದಾಕ್ಬೇಕು ಅಂತೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ವೃದ್ಧಾಪ್ಯ ವೇತನ, ಅಂಗವಿಕಲರಿಗೆ ಕೊಡ್ತಕ್ಕಂಥ ವೇತನ, ವಿಧವಾ ವೇತನ, ಓಲಿ ನಿಮ್ಮ ಬಡವರ ಪರವಾಗಿದ್ದೀರಲ್ಲ, ಅಂತ್ಯೋದಯ ಮಾಡಬೇಕು ಅಂತಿದ್ದೀರಲ್ಲ, ಒಂದು ರೂಪಾಯಿ ಹೆಚ್ಚಿಸಿದ್ರೇನ್ರಿ? ಹಾ, ನರೇಂದ್ರ ಮೋದಿಯವರು ಒಂದು ರೂಪಾಯಿ ಹೆಚ್ಚಿಸಿದಾರ? ಹೆಚ್ಚು ಮಾಡಿ ಹೆಚ್ಚು ಮಾಡಿ ಅಂತ ಕೇಳ್ಕೊಂಡು ಹನ್ನೊಂದು ವರ್ಷ ಆಯಿತು ಪ್ರಧಾನಮಂತ್ರಿಯಾಗಿ, ಒಂದೇ ಒಂದು ರೂಪಾಯಿ ಹೆಚ್ಚು ಮಾಡಿದಾರ? ಯಾರು ಇವರೆಲ್ಲ ಅಶಕ್ತರಲ್ವಾ? ಆಮೇಲೆ ವಸತಿ ಯೋಜನೆಗಳಿಗೆ ಕೊಡ್ತಕ್ಕಂಥ ದುಡ್ಡನ್ನು ಹೆಚ್ಚು ಹೆಚ್ಚು ಮಾಡಿದ್ರ? P M G S Y ಅಂತ ಕರೆಯೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಎಷ್ಟು ಕೊಡೋದು ಗ್ರಾಮೀಣ ಜನರಿಗೆ? ಎಪ್ಪತ್ತೆರಡು ಸಾವಿರ ಕೋಟಿ, ಎಪ್ಪತ್ತೆರಡು ಸಾವಿರ ರೂಪಾಯಿ ಕೊಡೋದು. ಅದರಲ್ಲಿ ನಾವು ನಲವತ್ತೆಂಟು ಸಾವಿರ ರೂಪಾಯಿ ಕೊಡ್ತೀವಿ. ಪರಿಶಿಷ್ಟ ಜಾತಿ ಪರಿಶಿಷ್ಟವರಿಗೆ ಐವತ್ತೈದು ಸಾವಿರ ಹೆಚ್ಚಾಗಿ ಕೊಡ್ತೀವಿ. ಒಂದು ಲಕ್ಷದ ಮೂರು ಸಾವಿರ ರೂಪಾಯಿ ನಾವು ಕೊಡ್ತೀವಿ, ಇವ್ರು ಕೊಡೋದು ಎಪ್ಪತ್ತೆರಡು ಸಾವಿರ ರೂಪಾಯಿ. ಅದರಲ್ಲಿ ಜಿ ಎಸ್ ಟಿ ಬೇರೆ ಮಾಡ್ತೀರಿ. ಹಾ, ನಮಗೆಲ್ಲಿ ಬರ್ತದೆ? ನಮಗೆಲ್ಲಿ ಬರ್ತದೆ? ಈ ಐವತ್ತು ಪರ್ಸೆಂಟ್ ಅಪ್ಪ, ಸರಿಯಾಗಿ ತಿಳ್ಕೊ. ನಮಗೇನು ಬರ್ತಾ ಇಲ್ಲ. ಈಗ ಜಿ ಎಸ್ ಟಿ ನಿಲ್ಲಿಸ್ಬಿಟ್ರು ಇಪ್ಪತ್ತೆರಡನೇ ಇಸ್ವಿನಲ್ಲಿ. ಹಾ, ನಿಮಗೆ ನಿಮಗೆ ನೀವು ಗೊತ್ತಾ ನಾವು ಎಷ್ಟು ತೆರಿಗೆ ಕೊಡ್ತೀವಿ ಅಂತ ಈ ವರ್ಷ? ಎಷ್ಟು ಹೇಳಿ ನೋಡೋಣ. ಇಪ್ಪತ್ತೈದು ಇಪ್ಪತ್ತಾರಕ್ಕೆ ನಾವು ತೆರಿಗೆ ಕೊಡ್ತಕ್ಕಂಥದ್ದು ಐದು ಲಕ್ಷ ಕೋಟಿ.
ಐದು ಲಕ್ಷ ಕೋಟಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ರಾಜ್ಯಗಳಿಂದ ಬರ್ತಕ್ಕಂಥ ತೆರಿಗೆ ತಾನೇ ಬರೋದು. ನಾವು ಕರ್ನಾಟಕದ ಒಂದರಲ್ಲೇ ಐದು ಲಕ್ಷ ಕೋಟಿ. ನಮ್ಗೆ ವಾಪಸ್ ಬರೋದು ಎಷ್ಟು ಗೊತ್ತಾ? ಅಂದಾಜು ಐವತ್ತೊಂದು ಸಾವಿರ ಕೋಟಿ, ಟೆನ್ ಪರ್ಸೆಂಟ್. ಹಾಗಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಯಾಕೆ ಮಾತಾಡಿರಿ ಅಂತ ಅಶೋಕ ಹೇಳ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.